ಮಂತ್ರಿಗಳೇ, ರಾಜ್ಯದಲ್ಲಿ ಎಲ್ಲವೂ ಕುಶಲವೇ?
ಕುಶಲವೇ ಮಹಾರಾಜರೇ. ಆದರೆ
ಆದರೆ ಏನಾಯ್ತು ಹೇಳಿ ಮಂತ್ರಿಗಳೇ?
ನಿನ್ನೆ ರಾತ್ರಿ ನಾಯಿ ಕುನ್ನಿಗಳು ಬಹಳ ಒದರ್ತಾ ಇದ್ದು.
ಯಾಕೆ ಮಂತ್ರಿಗಳೇ? ಅದಕ್ಕೆ ನೀವು ಸ್ನಾಕ್ಸ್ ಹಾಕಿದರೆ?
ಮಹಾಪ್ರಭುಗಳೇ, ಅದಕ್ಕೆ ಹಳಸಿದ ಎಗ್ರೆಸ್ ಹಾಕಿದೆ. ಅದ ಅದು ಸಿಟ್ಟು ಮಾಡಿಕೊಂಡಿದೆ, ತಿನ್ನಲ್ಲ ಅಂತ.
ಮಂತ್ರಿಗಳೇ, ಹಾಗಾದ್ರೆ ಮತ್ತೇನು ಬೇಕು ಅಂತ ಆ ನಾಯಿಗೆ?
ಅದಕ್ಕೆ ಲೆಗ್ ಪೀಸ್ ಬೇಕಂತ ಮಹಾಪ್ರಭುಗಳೇ.
ಲೆಗ್ ಪೀಸ್ ಬೇಕಂತೆ ಮಹಾಪ್ರಭುಗಳೇ.
ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಒಂದು ಜವಾರಿ ಕೋಳಿದ್ರೆ ಅದನ್ನು ಕಚಕ್ಕಣಿಸಿ ಬಿಡಿ.
ಅಪ್ಪನೇ ಮಹಾಪ್ರಭು.
ಇನ್ನೇನು ವಿಶೇಷ?
ನಿಮ್ಮ ವೆಡ್ಡಿಂಗ್ ಆನಿವರ್ಸರಿ ಮಹಾಪ್ರಭು.
ಅದಕ್ಕೇನಾಯಿತು ಮಂತ್ರಿ ಈಗ?
ನೀವು ಒಬ್ಬ ಡ್ಯಾನ್ಸರ್ ನಾನು ಕರಿತಂದಿರಲ್ಲ.
ಹಾಗಾದರೆ ಮಂತ್ರಿ ಕೇಳು, ಇಲ್ಲಿ ಗಮನವಿಟ್ಟು. ಈ ಕೂಡಲೇ ಫಾರಿನ್ ಒಂದು ಈ ಕೂಡಲೇ ಫಾರಿನ್ ನರ್ತಕಿಯನ್ನು ಕರಿತನ್ನಿರಿ ನೀವು.
ಅಪ್ಪನೇ ಮಹಾಪ್ರಭು. ಹೋಗಿ ಸೇವಕರೇ, ಒಬ್ಬ ಫಾರಿನ್ ಲೇಡಿಯನ್ನು ಕರ್ಕೊಂಡು ಬಾ. ಅಪ್ಪಣೆ ಅಪ್ಪಣೆ ಮಂತ್ರಿಗಳೇ.
ಬಿಡ್ತೀನಿ ಎತ್ತಂದ ನನ್ನ ಮಗನ.
ಮಂತ್ರಿಗಳ ಮಂತ್ರಿಗಳೇ, ಫಾರಿನ್ ನರ್ತಕಿಯನ್ನು ಕರೆದುಕೊಂಡು ಬಂದೆವು. ಮಹಾರಾಜರೇ, ಲೇಡಿ ಬಂದಿದ್ದಾಳೆ, ಡ್ಯಾನ್ಸರ್.
ಮಹಾರಾಜ.
ಮಂತ್ರಿಗಳೇ, ಆ ಲೇಡಿಗೆ ಹೇಳಿ ನೀವು ಈ ಈ ಸಂತೋಷದ ಸಂಭ್ರಮದಲ್ಲಿ ನಮ್ಮನ್ನೆಲ್ಲರನ್ನು ರಂಜಿಸಲು ಹೇಳಿ.
ಅಪ್ಪನೇ
ಸೇವಕರೇ.
ತಗೊಳ್ಳಿ ತಗೊಳ್ಳಿ ಹಾಡ.
झलक दिखला जा, झलक दिखला जा, एक बार आजा जा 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 जा, एक बार आजा जा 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 जा.
ಏ ಮಂತ್ರಿ, ಹೇಳಿದ್ರು ಅಸಭ್ಯ, ನಿಲ್ಲಿಸಲು ಹೇಳಿದನ್ನು. ಮಂತ್ರಿ, ಈ ನರ್ತಕಿ ನನಗೆ ಇಷ್ಟವಾಗಲಿಲ್ಲ.
Here's a look at my week on Facebook in.
ಈ ನರ್ತಕಿಯನ್ನು ತೆಗೆದು ನನಗೆ ಒಬ್ಬ ಸಂಗೀತಗಾರನ್ನು ಕರಿತನ್ನಿರಿ.
ಅಪ್ಪನೇ ಮಹಾಪ್ರಭು. ಹೋಗಿ ಸೇವಕರೇ, ಇವನ ಇವಳನ್ನು ಬಿಟ್ಟು ಸಂಗೀತಗಾರನ್ನು ಕರೆದುಕೊಂಡು ಬನ್ನಿ.
ತಮ್ಮ ಮಾಡಿದ್ರು.
ಆಗಲಿ ಮಂತ್ರಿಗಳೇ.
ಅವ ಇನ್ನ ಡೈಲಾಗ್ ಐತಿ ಬಿಟ್ನವ. ಅಲ್ಲಿಂದ ಹಾಡ ಹಾಡ್ಕೊ ಕುಡ್ಕೋತ ಬರ್ಬೇಕವ, ಹಂಗ ಬಿಟ್ರ ಅವ್ರು ಸಂಗೀತಗಾರ ಬಂದ.
ಮಂತ್ರಿಗಳೇ, ಸಂಗೀತಗಾರರನ್ನು ಕರೆತಂದೆವು.
ಲೇ ಇತ್ತ ಹೊಳೆ ಸಿದಸ್ಲಿ.
ಮಹಾಪ್ರಭುಗಳೇ, ಸಂಗೀತಗಾರ್ತಿ ಬಂದಳು.
ಹಾಗಾದ್ರೆ ನಮ್ಮನ್ನು ಈ ಈ ಕೂಡಲೇ ಸ- ಸಂಗೀತವನ್ನು ಹಾಡಲು ಹೇಳಿ ಅವನಿಗೆ.
ಸೇವಕರೇ, ಹೇಳಿರಿ.
ಇತ್ತ ಹೊಳ್ಳಿಂದ್ರಲೇ ಲೇ ಸರಿ ಲೇ.
ಸಾರೇ ಗ ಮ ಪ ಮ ಪ ನಿ ಮ ಪ ನಿ ಮ ಪ ನಿ ಹಾಡು ಸಂತಸಕ್ಕೆ, ಹಾಡು ಸಂತಸಕ್ಕೆ ಕೊನೆವು
ನಿಲ್ಲಿಸಲು ಹೇಳಿದನು.
ಇತ್ತ ಹೊಳ್ಳಿ ನಿಂದ್ರಲಿ.
ಈ ಸಂಗೀತಗಾರನಿಗೆ ತುಂಬಾ ಇಷ್ಟವಾದ ಇವನಿಗೆ ಒಂದು ಚಹಾ ಕುಡಿ ಕಪ್ಪನ್ನು ಕೊಟ್ಟು ಕಳಿಸಿ.
ಲೇ ಲೇ ದನ ಕಾಯಿ ಅತ್ತ. ಏ ಸರಿಲೇ, ಅಲ್ಲಿ ಹೇಳಿ ಇತ್ತ ಹೊಳ್ಳಿ ನಿಂತು ಮಾಡಂತ ಹೇಳಲಿ.
ಅಪ್ಪನೇ ಮಹಾಪ್ರಭು,
ಹೊಳ್ಳಿ ನಿಂತು ಮಾಡ ಹೇಳು, ಹೇಳೋಗಲ್ಲಿ.
ನಮ್ಮ ರಾಜ್ಯದಲ್ಲಿ ಎಲ್ಲರೂ ಈ ಕೂಡಲೇ ಸಂಗೀತದಲ್ಲಿಯೇ ಮಾತನಾಡಬೇಕು.
ಅಪ್ಪನೇ ಮಹಾಪ್ರಭು. ಸೇವಕರೇ, ಇವ ಇವನನ್ನು ಕಪ್ ಒಂದು ಚಾ ಕಪ್ಪು ಕೊಟ್ಟು ಕಳಿಸಿ ಇವನು
ಹೊಳ್ಳವಲ್ಲದು ಮಾಡ್ಕೋತ ಮಕ.
ಹೊಡೆಯಲು ಹೇಳಿ.
ಅಪ್ಪಣೆ ಮಂತ್ರಿಗಳೇ.
ಲೇ ಹೇಳ್ತಿತ್ತಲ್ಲ, ಇತ್ತ ಮಕ ಮನೆ ಹೇಳ.
ಕೇಳಿರಿ ಕೇಳಿರಿ, ರಾಜ್ಯದಲ್ಲಿ ಎಲ್ಲರೂ ಸಂಗೀತದಲ್ಲಿ ಮಾತನಾಡಲು
ಮಾಡಲು
ರಾಜರು ಹೇಳಿದ್ದಾರೆ.
ರಾಜರಿಗೆ ಹೇಳಿದ್ದಾರೆ.
ಹೇಳಿಂದಿರಿ ಕೇಳಿಲಂದಿರಿ.
ಕೇಳಲಂದ್ರಿ ಕೇಳಲಂದ್ರಿ.
ಭಾಳ ಮರ್ತಾವ ಅಲ್ಲಿ ಮಾಡ್ದಂಗೆ ಮಾಡೋರು.
ಹಲೋ ಮಂಗಣ್ಣ,
ಹೇಳು ಸಂಗಣ್ಣ,
ರಾಜರ ಅರಮನೆಗೆ ಬೆಂಕಿ ಬಿದ್ದಿದೆ.
ರಾಜರ ಅರಮನೆಗೆ ಬೆಂಕಿ ಬಿದ್ದಿದೆಯಾ?
ಬಾ ರಾಜರಿಗೆ ತಿಳಿಸೋಣ.
ಹೊಳ್ಳಲಿ ಹೊಳ್ಳಿ ನಿಂತು ಮಾಡಂತ ಹೇಳಲ್ಲ, ಅಲ್ಲಿ ಹೇಳಲ್ಲ.
ಬಾ ಹೋಗೋಣ.
ಅವ್ರನ್ನ ಹೊಳ್ಳಿ ನಿಂತು ಮಾತಾಡಂತ ಹೇಳಲ್ಲ.
ಮಂತ್ರಿಗಳೇ ಮಂತ್ರಿಗಳೇ,
ಹೋಗ್ಲಿ ನೀನು ಹೋಗಿ ಹೇಳಲ್ಲ.
ಏನಾಯ್ತು ಸೇವಕರೇ? ರಾಜರ ಅರಮನೆಗೆ ಬೆಂಕಿ ಬಿದ್ದಿದೆ.
ರಾಜರ ಅರಮನೆಗೆ ಬೆಂಕಿ ಬಿದ್ದಿದೆ.
ಮಹಾರಾಜರೇ ಮಹಾರಾಜರೇ, ನಿಮ್ಮ ಮನೆಗೆ ಬೆಂಕಿ ಬಿದ್ದಿದೆ.
ಮಂತ್ರಿಗಳೇ ಹೇಳಿದು ದುಃಖದ ವಿಷಯವನ್ನು ಸಂತೋಷದಲ್ಲಿ ಸಂಗೀತದಲ್ಲಿ ಹೇಳುತ್ತಿದ್ದಾರಲ್ಲ ಇವರಿಬ್ಬರು ಸೇವಕರು.
ನೀವೇ ಹೇಳಿದ್ರಲ್ಲ ಮಹಾಪ್ರಭುಗಳೇ, ಸಂಗೀತದಲ್ಲಿ ಮಾತನಾಡಲು ಡಂಗುರ ಹೊಡಿಸಿದ್ರಲ್ವಾ?
ಹಾಗಾದರೆ ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಡಂಗುರ ಹೊಡೆಸಿರಿ ನೀವೆಲ್ಲರೂ. ಇನ್ನು ಮುಂದೆ ಎಲ್ಲರೂ ಕೋಪದಲ್ಲಿ ಮಾತನಾಡಬೇಕು.
ಅಪ್ಪಣೆ ಮಹಾಪ್ರಭು.
ಮಂತ್ರಿಗಳೇ,
ಕೇಳಿರಿ ಕೇಳಿರಿ,
ಕೇಳಿ ಕೇಳಿ.
ರಾಜನ ಆಜ್ಞೆಯಂತೆ
ರಾಜನ ಆಜ್ಞೆಯಂತೆ
ಎಲ್ಲರೂ ಸಿಟ್ಟಿನಿಂದ ಮಾತನಾಡಬೇಕೆಂದು
ಸಿಟ್ಟಿನಿಂದ ಮಾತನಾಡಬೇಕು
ಹೇಳಿದ್ದಾರೆ. ಹೇಳಿಲ್ಲಂದಿರಿ ಕೇಳಿಲ್ಲಂದಿರಿ.
ಹೇಳಿಲ್ಲಂದ್ರಿ ಕೇಳಿಲ್ಲಂದ್ರಿ.
अंगारों का अंबर सा लगता। ಲೇ ಮಗ, ಏ ರಾಜರ್ಗ ಮೂರನೇ ರಾಜರ್ಗ ಗಂಡು ಮಗು ಹುಟ್ಟದಂತೆ, ಗಂಡು ಮಗು.
ಇಲ್ಲ ಸಂಗ, ರಾಜರ ಗಂಡು ಮಗು ಹುಟ್ಟಿದ, ಬಾ ರಾಜಗೆ ಹೇಳಂಬ.
ಬಾ ಹೇಳುಂಬ.
ಹೊಳ್ಳ ಅಂತ ಹೇಳ.
ಮಂತ್ರಿ
ಏನಾಯ್ತು ಸೇವಕರೇ? ರಾಜರಿಗೆ ಗಂಡು ಮಗು ಹುಟ್ಟದಂತ್ರಿ.
ರಾಜರಿಗೆ ಗಂಡು ಮಗು ಹುಟ್ಟಿದ, ಗಂಡು ಮಗು.
ಹೊಳ್ಳಿ ಹೇಳಂತ ನಾಟಕ ಮಾಡೋದು ಗೊತ್ತೇ ಇಲ್ಲ.
ಮಹಾರಾಜರೇ, ನಿಮಗೆ ಗಂಡು ಮಗು ಹುಟ್ಟಿದಂತೆ, ಗಂಡು ಮಗು.
ಮಂತ್ರಿಗಳೇ ಹೇಳಿದು ಇಂಥ ಸಂತೋಷದ ವಿಷಯವನ್ನು ಕೋಪದಿಂದ ಹೇಳುತ್ತಿದ್ದಾರಲ್ಲ ಏಕೆ?
ಇತ್ತ ಹೊಳ್ಳಿ ನಿಂದ್ರಲ್ಲಿ ಬರೀ ಅತ್ತ.
ನೀವೇ ಹೇಳಿದ್ರಲ್ಲ ಮಹಾಪ್ರಭು, ಕೋಪದಿಂದ ಮಾತನಾಡಲು ಡಂಗರ ಹೊಡಿಸಿದ್ರಲ್ವಾ?
ಹಾಗಾದ್ರೆ ಇನ್ನು ಮುಂದೆ ಎಲ್ಲರಿಗೂ ಹೇಳಿ, ನಮ್ಮ ರಾಜ್ಯದಲ್ಲಿ ಡಂಗುರ ಹೊಡೆಸಿರಿ, ಎಲ್ಲರೂ ಸಂತೋಷದಿಂದ ಮಾತನಾಡಬೇಕು.
ಅಪ್ಪಣೆ ಮಹಾಪ್ರಭು.
ಅವನಿತ್ತ ಹೊಳ್ಳಿ ಓದಿತೀನಿ ಮಗ ನೀನು ಹೇಳಿಲ್ಲ.
ಅಪ್ಪಣೆ ಮಂತ್ರಿ.
ಅಪ್ಪಣೆ ಮಂತ್ರಿ ಮಂತ್ರಿಗಳೇ.
ಕೇಳಿರಿ ಕೇಳಿರಿ ಕೇಳಿರಿ, ರಾಜನ ಆಜ್ಞೆಯಂತೆ, ರಾಜನ ಆಜ್ಞೆಯಂತೆ ಎಲ್ಲರೂ ನಗುತ್ತಾ ನಗುತ್ತಾ ಮಾತನಾಡಬೇಕೆಂದು ಹೇಳಿದ್ದಾರೆ ಹೇಳಿದ್ದಾರೆ. ಇನ್ನು ಮುಂದೆ ಇನ್ನು ಮುಂದೆ ಎಲ್ಲರೂ ನಗುತ್ತಾ ನಗುತ್ತಾ ಮಾತನಾಡಿ, ನಗುತ್ತಾ ನಗುತ್ತಾ ಮಾತನಾಡಿ. ಕೇಳಿಲ್ಲಂದಿರಿ, ಕೇಳಿಲ್ಲಂದಿರಿ.
ಲೇ ಮಂಗ,
ಯಾಕೆ ಸಂಘ?
ಲೇ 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 ಮಂಗ,
ಲೇ ಮಂತ್ರಿ, ಯಾರೇ?
ಲೇ ಲೇ ರಾಜರಿಗೆ ಮೂರನೇ ಎರಡು ಸತ್ತಾಳಂತೆ, ಸತ್ತಾಳ.
ಬಾಲೆ ರಾತ್ರಿಗೆ.
ಬಾಲ್ಯಪ್ಪ ಹೇಳು ಬಾಲೆ.
ಅವ ಚಂದ ಮಾಡ್ತಾನ ಬಾಡ, ಅವ ಚಂದ ಮಾಡ್ತಾನ
ಮಂತ್ರಿಗಳೇ,
ಏನು ಶೇಖವ್ರೆ?
ಏನಾಯ್ತು ಸೇವಕ್ರೆ?
ಇದು ಒಳ್ಳಿದ್ರ
ರಾಜರಿ ಮೂರನೇ ಎರಡು ಸತ್ತಾಳಂತ್ರಿ.
ರಾಜರೇ,
ನಿಮ್ ಮೂರನೇ ಎರಡು ಸತ್ತಾತ್ರಿ, ಮೂರನೇ ಐತ್ರಿ.
ಏ ಏನಿದು ಮಂತ್ರಿಗಳೇ, ಇಂಥ ದುಃಖದ ವಿಷಯವನ್ನು ಸಂತೋಷದಲ್ಲಿ ನಗುತ್ತಾ ಹೇಳ್ತಿದ್ರಲ್ಲ ಹೇಗೆ?
ನೀವೇ ಹೇಳಿದ್ರ ಮಹಾಪ್ರಭು, ಇನ್ನ ಮುಂದೆ ನಗುತ್ತಾ ನಗುತ್ತಾ ಮಾತನಾಡಲು ಡಗರ ಹೊಡ್ಸಿದ್ರಲ್ವಾ?
ಅಲ್ಲಿ ಹೋಗಿ
ಆದರೆ ಇನ್ನು ಮುಂದೆ ಡಂಗುರ ಹೊಡಿಸ್ರಿ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಅಳುತ್ತಾ ಮಾತನಾಡಬೇಕು.
ಅಪ್ಪಣೆ ಮಹಾಪ್ರಭು, ಅಪ್ಪಣೆ ಮಂತ್ರಿಗಳೇ.
ಅಪ್ಪ ಮಂತ್ರಿಗಳೇ.
ಕೇಳಿರಿ, ಕೇಳಿರಿ, ರಾಜನ ಆಜ್ಞೆಯಂತೆ ಎಲ್ಲರೂ ಅಳುತ್ತಾ ಅಳುತ್ತಾ ಮಾತನಾಡಿ ಹೇಳಿದ್ದಾರೆ. ಕೇಳಂದಿರಿ, ಕೇಳಲಂದಿರಿ.
ಅಲ್ಲೇ ಸಂಗ,
ಏನಾತ್ಲೆ ಮಂಗ?
ರಾಜ್ದಾಗ ಒಂದ್ ಹಂಡೆ ಬಂಗಾರ ಸಿಕ್ಕತ್ರಿ,
ಅಯ್ಯೋನ,
ಒಂದ್ ಹಂಡೆ ಬಂಗಾರ ಸಿಕ್ಕತ್ರಿ.
ಅವ ಒಳ್ಳೆ ಅಂತ ಹೇಳಿ ನೋಡ್ಲೆ ಮಂಗ.
ರಾಜ್ಯದಾಗ ಒಂದ್ ಬಂಡೆ ಒಂದ್ ಹಂಡೆ ಬಂಗಾರ ಸಿಕ್ಕತ್ತ.
ಹೌದು ಸಂಗ.
ಹೇಳು ಬಾಲ್ಯಪ್ಪ ರಾಜರಿಗೆ, ರಾಜರಿಗೆ ಬಾಲ್ಯ.
ಬಾಲೆ ಮಂತ್ರಿಗಳೇ,
ಮಂತ್ರಿಗಳೇ, ಏನಾತ್ರಿ ಸೇವಕರ?
ಆ ಬರ್ತ ಕಸಿನಿ ಒಳ್ಳೆ ಅತ್ತ ಮಕ ಮಾಡಿ ನಿಂದಿರ್ತಾನ.
ರಾಜ್ಯದಾಗ ಒಂದ್ ಹಂಡೆ ಬಂಗಾರ
ರಾಜರಿಗೆ ಒಂದ್ ಹಂಡೆ ಬಂಗಾರ ಸಿಕ್ಕತ್ರಿ.
ಸುಮ್ಮ ಹಾಗೆ ಹೇಳು.
ಸಿಕ್ಕತ್ರಿ.
ಹೋಗ್ಲಿ ಅವ ಹೇಳಂತ ಹೇಳಿದ್ ನಾನು. ಅವ ಹೋಗ್ಲಿ ಅವ ದನ ಅವ್ನಿಗೆ ತಮಕ
ಆ ರಾಜರು
ಆಯ್ತು ಮಂತ್ರಿಗಳೇ, ಏನಾಯ್ತು ಮಂತ್ರಿಗಳೇ?
ಮಾಡಿ ಮಾತಾಡಂತ ಅಂದಿಲ್ಲ ಅವಾಗ ಹೇಳಿದಿಲ್ಲ, ಓದಿದ್ದಿ ನೀನು.
ರಾಜರಲ್ಲಿ ಒಂದ್ ಬಂಗಾರ ಹಂಡೆ ಬಂಗಾರ ಸಿಕ್ಕತತ್ರಿ.
ಒಂದು ಬಂಗಾರದ ಹಂಡೆ ಸಿಕ್ಕಿದ ವಿಷಯವನ್ನು ಈ ರೀತಿ ದುಃಖದಲ್ಲಿ ಹೇಳುವುದೇ ನೀವು ಸಂತೋಷದಲ್ಲಿ ಇವತ್ತು ಹೇಳಬೇಕು, ಅವತ್ತು ಹೇಳ್ತಿದ್ರಲ್ಲ ಹೇಗೆ?
ನೀವೇ ಹೇಳಿದ್ರಲ್ಲ ಮಹಾಪ್ರಭು, ಸಂಗೀತದಲ್ಲಿ ದುಃಖದಲ್ಲಿ ದುಃಖದಲ್ಲಿ ಮಾತನಾಡಲು ನೀವೇ ಹೇಳಿದ್ರಲ್ಲ.
ಹಾಗಾದರೆ ಇನ್ನು ಮುಂದೆ ನಮ್ಮ ಈ ರಾಜ್ಯದಲ್ಲಿ ಡಂಗುರ ಹೊಡೆಸ್ರಿ, ಎಲ್ಲರ ಮೊದಲಿನಂತೆ ಸಂದರ್ಭ ತಕ್ಕಂತೆ ಮಾತನಾಡಬೇಕು.
ಏ ಅವ ಹೆಂಗ ಅದನ್ನ ಕೇಳ್ರಿ ಅಲ್ಲಿ.
ಹಾ, ಹೆಂಗ ಕೇಳೋಣ.
ಮಂತ್ರಿಗಳೇ.
ಕೇಳಿರಿ ಕೇಳಿರಿ.
ಲೇ ಮಂತ್ರಿ, ಈ ಕಂತ್ರಿ ಕಲ್ಸ ಬಿಡು.
ರಾಜನ ಆಜ್ಞೆಯಂತೆ ರಾಜನ ಆಜ್ಞೆಯಂತೆ ಮೊದಲು ಹೇಗೆ ಮಾತನಾಡುತ್ತಿದ್ದೀರೋ
ಮೊದಲು ಹೇಗೆ ಮಾತನಾಡುತ್ತಿದ್ದೀರೋ
ಸಂದರ್ಭಕ್ಕೆ ತಕ್ಕಂತೆ
ಸಂದರ್ಭಕ್ಕೆ ತಕ್ಕಂತೆ
ಮಾತನಾಡಬೇಕೆಂದು
ಮಾತನಾಡಬೇಕೆಂದು ಹೇಳಿದ್ದಾರೆ.
ಹೇಳಿದ್ದಾರೆ. ಹೇಳಿಲೆಂದಿರಿ, ಕೇಳಿಲೆಂದಿರಿ.
ಹೇಳಿಲ್ಲ ಅಂದಿರಿ, ಕೇಳಿಲ್ಲ ಅಂದಿರಿ.
ಹಾ, ಏನೋ ಹಾಕ್ಲಿ ಅಂತ ಐತಿ.